ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾವು ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿ ಒಂದು ಮದುವೆಗೆ ಹೊರಟಿದ್ದೀವಿ. ನಾನು ಮತ್ತು ಅಮ್ಮ ಮತ್ತು ನಮ್ಮ ಪಾಪು ಮೂರೇ ಜನ ಹೋಗ್ತಿರೋದು ಮದುವೆಗೆ. ಹಾಗೆ ಇವತ್ತಿನ ಮದುವೆ ಇರೋದು ನಮ್ಮ ಅಮ್ಮನ ಚಿಕ್ಕಮ್ಮ ಅವ್ರ ಊರಲ್ಲಿ. ಹಾಗೆ ಊರು ಸ್ವಲ್ಪ ದೂರ ಇರೋದ್ರಿಂದ ಬೇಗನೆ ಎದ್ದು ರೆಡಿ ಆದ್ವಿ. ಅಂದರೆ ಮುಹೂರ್ತ ಕೂಡ ಬೆಳಗ್ಗೆ ಇತ್ತು, ಅದಕ್ಕೋಸ್ಕರ ಅಷ್ಟರೊಳಗಡೆ ನಾವು ಅಲ್ಲಿ ರೀಚ್ ಆಗಬೇಕು ಅಂತ ಹೇಳಿ ಒಂದು ಏಳುವರೆಗೆಲ್ಲ ಮನೆ ಬಿಟ್ವಿ. ಇನ್ನು ನಮ್ಮ ಪಾಪುನೂ ಕೂಡ ಕರ್ಕೊಂಡು ಹೋಗ್ತಿರೋದ್ರಿಂದ ಅವನು ಕೂಡ ತುಂಬಾ ಖುಷಿಯಾಗ್ಬಿಟ್ಟಿದ್ದ. ಅವನಿಗಂತೂ ಸುತ್ತಾಡ್ಸೋದೇ ಬೇಕು. ಸೊ ಬೆಳ ಬೆಳಗ್ಗೆನೇ ಎದ್ದ ತಕ್ಷಣವೇ ನನ್ನ ಕರ್ಕೊಂಡು ಹೋಗ್ತಿರಲ್ಲ ಹೊರಗಡೆ ಅಂತ ಹೇಳಿ ಅವನು ಫುಲ್ ಖುಷಿಯಾಗ್ಬಿಟ್ಟಿದ್ದ. ಇನ್ನು ನಾವು ನೆಕ್ಸ್ಟ್ ಆಟೋದಲ್ಲಿ ಹೋಗಿ ಬಸ್ಗೋಸ್ಕರ ಅಲ್ಲಿ ವೆಯ್ಟ್ ಮಾಡ್ತಿದ್ವಿ.
ಯಾಕೋ ರಜೆ ಇಲ್ಲಿ ಬಿದ್ದು ನೋಡಿ.
ನಿನ್ನೆ ಬಿದ್ದಿರೋದು ನಿನ್ನೆ ಬಿದ್ದಿರೋದು ನಿನ್ನೆ ರಾತ್ರಿ ಫಸ್ಟ್ ಗಾಯ ಇದು ಊರಿಗೆ ಬಂದ್ಮೇಲೆ.
ನಮ್ಮ ಪಾಪು ಆಟ ಆಡ್ತಿದ್ದನ್ನು ನೋಡಿ ಬೇರೆ ಯಾರೋ ಖುಷಿಪಟ್ಟು ಲಾಲಿಪಾಪ್ ಕೊಡಿಸಿದ್ರು. ಬಟ್ ನಾನೇನು ಅದು ಅವನಿಗೆ ತಿನ್ಸೋದಕ್ಕೆ ಹೋಗಲಿಲ್ಲ. ಬೆಳಗ್ಗೆ ಬೆಳಗ್ಗೆನೇ ಲಾಲಿಪಾಪ್ ಕೊಡೋದೆಲ್ಲ ಚೆನ್ನಾಗಿರಲ್ಲ. ಮತ್ತು ನಾನು ಅವನಿಗೆ ಚಾಕ್ಲೇಟ್ಸ್ ಇವೆಲ್ಲ ತಿನ್ಸೋದು ಇಲ್ಲ ಅಷ್ಟು. ಇನ್ನು ನೆಕ್ಸ್ಟು ಶ್ರವಣಬೆಳಗೊಳಕ್ಕೆ ಹೋಗಿ ಅಲ್ಲಿಂದ ಮತ್ತೆ ಒಂದು ಬೇರೆ ಬಸ್ನ ಚೇಂಜ್ ಮಾಡಿದ್ವಿ. ಹಾಗೆ ನಮ್ಮ ಚಿಕ್ಕಮ್ಮ ಕೂಡ ನಮಗೆ ಅಲ್ಲಿ ಬಸ್ನಲ್ಲಿ ಸಿಕ್ಕಿದ್ರು. ಅಂದರೆ ನಾವು ಮುಂಚೆನೇ ಮಾತಾಡ್ಕೊಂಡಿದ್ವಿ ರಾತ್ರಿಯೇ, ಅಂದರೆ ಬಸ್ಸಲ್ಲಿ ಬರ್ತೀವಿ ಇಷ್ಟು ಗಂಟೆಗೆ, ನೀನು ಇಷ್ಟು ಗಂಟೆಗೆ ಬನ್ನಿ ಅಂತ ಹೇಳಿ. ಸೊ ಸಿಕ್ಕಿದ್ರು. ಮತ್ತು ಬರ್ತಾ ದೋಸೆ ಮಾಡ್ಕೊಂಡು ತಂದಿದ್ರು ನಮ್ಮ ಪಾಪುಗಂತ ಹೇಳಿ. ಅವ್ನು ಅಲ್ಲಿಗೆ ಹೋಗೋವರೆಗೂ ಹಸ್ಕೊಂಡಿರ್ಬೇಕಲ್ಲ ಅಂತ ಹೇಳಿ ದೋಸೆ ಮಾಡಿಕೊಂಡು ಟಿಫಿನ್ ಬಾಕ್ಸ್ಗೆ ಹಾಕ್ಕೊಂಡು ತಂದಿದ್ರು. ಅದನ್ನೇ ಅಮ್ಮ ಮತ್ತು ಅವ್ರು ಕೂತ್ಕೊಂಡು ತಿನ್ನಿಸ್ತಾ ಇದ್ರು. ಹಾಗೆ ನಿಮ್ಮೆಲ್ಲರ ಜೊತೆ ಒಂದು ವಿಷಯನ ಶೇರ್ ಮಾಡ್ಕೋಬೇಕು. ಏನಂತ ಅಂದರೆ, ಈಗ ನಮ್ಮ ಕರ್ನಾಟಕದಲ್ಲಿ ಗೌರ್ಮೆಂಟ್ ಬಸ್ಗೆ ಫ್ರೀ ಟಿಕೆಟ್ ಇದೆ ಅಲ್ವಾ ಹೆಂಗಸರಿಗೆ. ಸೊ ಈ ರೀತಿ ಫ್ರೀ ಟಿಕೆಟ್ನ ಮಾಡಿರೋದ್ರಿಂದ ಕೆಲವು ಹೆಂಗಸರುಗಳು ಟ್ರಾವೆಲಿಂಗ್ನ ಜಾಸ್ತಿ ಮಾಡಿರ್ಬೋದು ಅಂತ ನನಗನ್ನಿಸ್ತು. ಹಾಗೆ ಕಂಡಕ್ಟರ್ ಮತ್ತು ಡ್ರೈವರ್ಸ್ಗಳು ಕೂಡ ಸ್ವಲ್ಪ ರೂಡಾಗಿ ಬಿಹೇವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಇನ್ನು ಈ ರೀತಿ ಫ್ರೀ ಟಿಕೆಟ್ ಇರೋದು ನನಗೇನು ಅಷ್ಟು ಯೂಸ್ಫುಲ್ ಅಂತ ಅನ್ನಿಸ್ಲಿಲ್ಲ. ಯಾಕಂತ ಅಂದರೆ ಡೈಲಿ ತಿರುಗಾಡುವಂಥವ್ರು ಆಬ್ವಿಯಸ್ಲಿ ಅವರು ಪಾಸ್ ಮಾಡಿಸ್ಕೊಂಡೇ ಮಾಡಿಸ್ಕೊಳ್ತಾರೆ. ಇನ್ನು ಕೆಲವೊಂದು ಸಲ ತಿರುಗಾಡೋವಂಥವ್ರು ನಾವು ಅಂದರೆ ಆಬ್ವಿಯಸ್ಲಿ ನಾವು ಸ್ವಲ್ಪ ದುಡ್ಡನ್ನ ಕೊಟ್ಟು ಟ್ರಾವೆಲ್ ಮಾಡ್ಬೋದು, ಅಷ್ಟು ಅಫೋರ್ಡ್ ಮಾಡ್ಬೋದು ಅಂತ ನನಗನ್ಸುತ್ತೆ. ಗೌರ್ಮೆಂಟ್ ಏಂತಕ್ಕೋಸ್ಕರ ಈ ಫ್ರೀ ಟಿಕೆಟ್ನ ಮಾಡ್ತು ಅನ್ನೋದು ನನಗಂತೂ ಗೊತ್ತಿಲ್ಲ. ಸೊ ಇದನ್ನ ಮಾಡೋದ್ರ ಬದಲು ಇನ್ನೂ ತುಂಬ ಸಮಸ್ಯೆಗಳಿದ್ದಾವೆ ನಮ್ಮ ಕರ್ನಾಟಕದಲ್ಲಿ. ಸೊ ಅವನ್ನೆಲ್ಲ ಬಗೆಹರಿಸ್ತಿದ್ರೆ, ಅಂದರೆ ನಮ್ಮ ಜನಗಳಿಗೂ ಕೂಡ ಈ ಗೌರ್ಮೆಂಟ್ ಬಂದಮೇಲೆ ಇಷ್ಟೊಂದು ಚೇಂಜಸ್ ಆಯಿತು ಅಂತ ಎಲ್ಲೋ ಒಂದು ಕಡೆ ಖುಷಿ ಪಟ್ಟಿರೋರೇನೋ. ಅದನ್ನು ಬಿಟ್ಟು ಈ ರೀತಿ ಹೆಂಗಸ್ರಿಗೆ ಮಾತ್ರನೇ ಫ್ರೀ ಟಿಕೆಟು ಮತ್ತು ಎರಡು ಸಾವಿರ ರೂಪಾಯಿ ದುಡ್ಡು ಮತ್ತು ಈ ರೀತಿ ಎಲ್ಲ ದುಡ್ಡಿನ ವ್ಯಾಮೋಹ ತೋರಿಸಿ ನಮ್ಮ ಗೌರ್ಮೆಂಟು ನಮ್ಮ ಜನರುಗಳನ್ನ ಇನ್ನೂ ಸೋಂಬೇರಿ ಮಾಡ್ತಿದ್ದಾರೇನೋ ಅಥವಾ ದುಡ್ಡಿನ ವ್ಯಾಮೋಹನ ಇನ್ನೂ ಜಾಸ್ತಿ ಮಾಡ್ತಿದ್ದಾರೇನೋ ಜನರಲ್ಲಿ ಅಂತ ನನಗೆ ಅನ್ನಿಸ್ತಿದೆ. ಸೊ ನಿಮಗೆಲ್ಲ ಈ ಫ್ರೀ ಟಿಕೆಟ್ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ನಾನು ಇದನ್ನೆಲ್ಲ ಯೋಚನೆ ಮಾಡ್ಕೊಂಡು ಬರೋ ಅಷ್ಟರೊಳಗಡೆ ನಾವು ಮದುವೆ ಹಾಲ್ ಹತ್ರ ರೀಚ್ ಆದ್ವಿ. ಸೊ ಮದುವೆ ಹಾಲಿಗೆ ಬಂದ್ವಿ ನಾವು ಡೈರೆಕ್ಟಾಗಿ. ಅಂದರೆ ನಮ್ಮ ಅಮ್ಮನ ಚಿಕ್ಕಮ್ಮರ ಊರಲ್ಲೇ ಮದುವೆ ಇರೋದು ಅಂತ ಹೇಳಿದ್ನಲ್ಲ, ಆ ಊರಿಗೇನು ಹೋಗೋಕೆ ಹೋಗಲಿಲ್ಲ. ಮೊದಲು ಮದುವೆ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳಿ ಮದುವೆಗೆ ಬಂದ್ವಿ.
ಇನ್ನು ನಾವು ಮುಹೂರ್ತದ ಟೈಮ್ಗೆ ಕರೆಕ್ಟಾಗಿ ಅಲ್ಲಿಗೆ ರೀಚ್ ಆದ್ವಿ. ಹಾಗೆ ನಮ್ಮ ಪಾಪು ಊರ ಕಡೆ ಅಟೆಂಡ್ ಮಾಡ್ತಿರುವಂಥ ಫಸ್ಟ್ನೇ ಮದುವೆ ಇದು. ಸೊ ಅದಕ್ಕೋಸ್ಕರ ಅವನು ಸೌಂಡು ಮತ್ತು ಜನರನ್ನೆಲ್ಲ ನೋಡಿ ತುಂಬಾ ಎಕ್ಸೈಟೆಡ್ ಆಗಿದ್ದ. ನಂತರ ಮದುವೆಗೆ ಬಂದಿದ್ದಂಥ ನಮ್ಮ ಅಜ್ಜಿ, ಚಿಕ್ಕಮ್ಮ, ಅಕ್ಕ, ನಾನು ಇಷ್ಟು ಜನನೂ ಊಟಕ್ಕೆ ಹೋದ್ವಿ. ಹಾಗೆ ನಮ್ಮ ಅಕ್ಕನ ಪಾಪು ಮತ್ತು ನಮ್ಮ ಪಾಪು ಇಬ್ಬರೂ ಕೂಡ ಅವ್ರ ಅಜ್ಜಿ ಹತ್ರ ಕೊಟ್ಟು ಹೋದ್ವಿ. ಯಾಕಂತಂದರೆ ಅವ್ರನ್ನ ಎತ್ಕೊಂಡು ಊಟ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಅವ್ರನ್ನ ನಮ್ಮ ಮೇಲೆ ಕಳಿಸೋಣ ಅಂತ ಹೇಳಿ ಅವ್ರ ಹತ್ರನೇ ಕೊಟ್ಟು ನಾವು ಊಟಕ್ಕೆ ಹೋದ್ವಿ. ನಾವು ಊಟನೆಲ್ಲ ಮುಗಿಸ್ಕೊಬಂದಿದ್ದು ಆದಮೇಲೆ ನಮ್ಮ ಅಮ್ಮಂದಿರನ್ನ ಊಟಕ್ಕೆ ಕಳಿಸಿ ನಾವಿಲ್ಲಿ ದೇವಸ್ಥಾನದ ಹತ್ರ ಬಂದು ಕೂತ್ಕೊಂಡ್ವಿ. ಅಂದರೆ ಮದುವೆ ಹಾಲ್ ಹತ್ರನೇ ಒಂದು ದೇವಸ್ಥಾನ ಇದೆ. ಅಂದರೆ ಇದು ಆಂಜನೇಯನ ಬೆಟ್ಟ, ಕೆಳಗಡೆ ಒಂದು ಚಿಕ್ಕದಾಗಿ ಇನ್ನೊಂದು ದೇವಸ್ಥಾನ ಇದೆ. ಸೊ ಅಲ್ಲೇ ಕೂತ್ಕೊಂಡ್ವಿ ನಾವು. ಬೆಟ್ಟನ ಹತ್ತೋದಕ್ಕೆ ಹೋಗಲಿಲ್ಲ, ಯಾಕಂತಂದರೆ ಪಾಪು ಬೇರೆ ಇದ್ರಲ್ಲ, ಸೊ ಅವ್ರು ಇಟ್ಕೊಂಡು ಹತ್ತೋದಕ್ಕಾಗಲ್ಲ, ಮತ್ತು ಬಿಸಿಲು ಬೇರೆ ಇತ್ತು. ಅದಕ್ಕೋಸ್ಕರ ನಾವು ಇಲ್ಲಿ ತುಂಬ ಸಲ ಹೋಗಿದ್ದೀವಿ ಬೆಟ್ಟಕ್ಕೆ, ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಬಂದರೆ ತುಂಬಾ ಶಾಂತಿ ಅನಿಸುತ್ತೆ ಈ ಬೆಟ್ಟಕ್ಕೆ ಬಂದರೆ. ಹಾಗೆ ಮದುವೆ ಹಾಲಲ್ಲಿ ತುಂಬ ಜನ ಇದ್ರಲ್ಲ, ಅದಕ್ಕೋಸ್ಕರ ಮಕ್ಕಳು ಕಿರಿಕಿರಿ ಮಾಡ್ಕೊಂಡಿದ್ದು ಅಂತ ಹೇಳಿ ಇಲ್ಲಿ ಶಾಂತಿಯಾಗಿರುತ್ತೆ ಅಂತ ಹೇಳಿ ಇಲ್ಲಿಗೆ ಬಂದು ಕೂತ್ಕೊಂಡಿದ್ದು ನಾವು. ಹಾಗೆ ಇದು ಆಂಜನೇಯನ ಬೆಟ್ಟ ಆಗಿದ್ರು ಕೂಡ ಕೆಳಗಡೆ ಬೇರೆ ದೇವರಿಗೆ ಮರಿ ಬಲಿ ಕೂಡ ಕೊಡ್ತಾರೆ. ಅಂದರೆ ಇಲ್ಲಿ ಬೀಗರೂಟಗಳು, ನಾಮಕರಣ ಇದನ್ನೆಲ್ಲ ಕೂಡ ಮಾಡ್ತಾರೆ. ಇಲ್ಲಿ ಇಲ್ಲಿ ಇರುವಂಥ ದೇವರಿಗೆ ಸೈಡಲ್ಲಿ ಮರಿ ಬಲಿನ ಕೊಟ್ಟು ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ನಾವು ಇಲ್ಲಿಂದ ನೆಕ್ಸ್ಟು ನಮ್ಮ ಅಜ್ಜಿ ಮನೆ ಕಡೆ ಹೊರಟ್ವಿ. ಅಲ್ಲಿ ಸ್ವಲ್ಪ ಹೊತ್ತು ಕುಂತಿದ್ದು ಟೈಮ್ ಸ್ಪೆಂಡ್ ಮಾಡಿ ಹೋಗೋಣ ಅಂತ ಹೇಳಿ.
ನಾವು ಇಷ್ಟೇ ತಗೊಂಡ್ ಬಂದ್ರೆ ಅವು ಚೂರ್ ಬಗ್ಲಲ್ಲವು ಬಗ್ಲಲ್ಲವು.
ಏಕೆ ಜನ
ಅದೇ ಅವು ಏನಿದ್ರು ಸಾಯಂಕಾಲ ಹಂಗೆ ಚಂದ.
ಯುವಿ ಪ್ರೀತಿ.
ಹ್ಮ್
ಏನದು?
ಸರಿ ಆಯ್ತು,
ಏನದು? ಬೋಬು ಮುತ್ತ ಕೊಡು ಮುತ್ತ.
ಅಲ್ಲ, ಝೂ ಝೂ ಹೇಳು.
ಊಟ ಖಾಲಿ.
ಇನ್ನು ನಾವು ಮಧ್ಯಾಹ್ನ ಅಲ್ಲಿಂದ ಹೊರಟ್ವಿ. ಇಲ್ಲೇ ಇರಿ ಅಂತ ತುಂಬಾ ಹಿಂಸೆ ಮಾಡಿದರು, ಬಟ್ ನಾವು ಅಲ್ಲಿರೋದಕ್ಕೆ ಹೋಗಲಿಲ್ಲ. ಯಾಕಂತ ಅಂದರೆ ಇವತ್ತು ಅಮ್ಮನ ತಮ್ಮ ಅಂದರೆ ಮಾಮ ಮತ್ತು ಅತ್ತೆದು ಆ್ಯನಿವರ್ಸರಿ ಇತ್ತು. ಸೊ ಅದಕ್ಕೋಸ್ಕರ ಊರಲ್ಲಿದ್ರೂ ಕೂಡ ಸೆಲೆಬ್ರೇಟ್ ಮಾಡಲಿಲ್ಲ ಅಂತ ಅಂದರೆ ಚೆನ್ನಾಗಿರಲ್ಲ. ಈ ಸಲ ಊರಲ್ಲಿದ್ದೀವಿ, ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ.
ಶ್ರವಣಬೆಳಗೊಳಕ್ಕೆ ಬಂದು ಅಲ್ಲಿಂದ ಇನ್ನೊಂದು ಬಸ್ಗೆ ವೆಯ್ಟ್ ಮಾಡಿ, ಸೊ ಆ ಬಸ್ ಬಂದಮೇಲೆ ನೆಕ್ಸ್ಟು ಇನ್ನೊಂದು ಕಡೆ ಬಂದು ಅಲ್ಲಿ ಇನ್ನೊಂದು ಬಸ್ಗೆ ವೆಯ್ಟ್ ಮಾಡ್ತಿದ್ವಿ. ಬಟ್ ಅಲ್ಲಿ ಬಸ್ ಆಲ್ರೆಡಿ ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಆಟೋ ಮಾಡ್ಕೊಂಡೇ ಹೋಗೋಣ ಅಂತ ಹೇಳಿ ಆಟೋದಲ್ಲಿ ಬಂದ್ವಿ. ಇನ್ನು ನಾವು ಮನೆಗೆ ರೀಚ್ ಆಗೋ ಅಷ್ಟರೊಳಗಡೆ ಸಂಜೆ ಆಗಿಬಿಟ್ಟಿತ್ತು. ಹಾಗೆ ಇವತ್ತು ಅಲ್ಲೆಲ್ಲ ಸುತ್ತಾಡ್ಕೊ ಬಂದಿದ್ದರಿಂದ ನಮಗೆ ತುಂಬಾ ಹಿಂಸೆ ಅನಿಸ್ತಿತ್ತು, ಮೈಕೈ ಎಲ್ಲ ನೋವು ಬಂದಂಗೆ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಸ್ವಲ್ಪ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಪಾಪುಗೂ ಎಲ್ಲ ಸ್ನಾನ ಮಾಡಿಸಿ ನಾವೆಲ್ಲ ಫ್ರೆಶ್ ಅಪ್ ಆದ್ವಿ. ಇನ್ನು ರಾತ್ರಿ ಅಂದರೆ ಮಾಮ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಕೇಕ್ ಕಟ್ ಮಾಡಿಸಿದ್ವಿ. ಹಾಗೆ ನಮ್ಮ ಅತ್ತೆ ಮತ್ತು ನಮ್ಮ ಅಮ್ಮ ಮದುವೆ ಆಗಿ ಸಿಕ್ಸ್ ಇಯರ್ ಕಂಪ್ಲೀಟ್ ಆಗಿ ಸೆವೆನ್ ಇಯರ್ ರನ್ನಿಂಗ್ ಆಗ್ತಿದೆ. ಸೊ ಅವ್ರಿಗೂ ಕೂಡ ನಿಮ್ಮೆಲ್ಲರ ಬೆಸ್ಟ್ ವಿಶಸ್ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇವ್ರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ನಮ್ಮ ಮಾಮ ಸ್ಕೂಲ್ ಟೈಮಿಂದನೇ ಲವ್ ಮಾಡ್ತಿದ್ರಂತೆ, ಬಟ್ ನಮ್ಮ ಅತ್ತೆ ಏನು ಲವ್ ಮಾಡ್ತಿರ್ಲಿಲ್ವಂತೆ. ನಂತರ ಮದುವೆ ಟೈಮ್ ಬಂದಾಗ ನಮ್ಮ ಮಾಮ ಮನೆಯವನ್ನೆಲ್ಲ ಒಪ್ಪಿಸಿ ಈ ಮದುವೆನ ಆಗಿದ್ದು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.